ಶ್ರೀ ವಿಜಯಾಂಜನೇಯ ಸ್ತೋತ್ರ. ಓಂ ನಮೋ ವಾಯುಪುತ್ರಾಯ ಭೀಮರೂಪಾಯ ಧೀಮತೆ ನಮಸ್ತೆ ರಾಮದೂತಾಯ ಕಾಮರೂಪಾಯ ಶ್ರೀಮತೆ ಮೋಹಶೋಕ ವಿನಾಶಾಯ ಸೀತಾಶೋಕ ವಿನಾಶಿನೇ ವಿಘ್ನಾಶೋಕವನಾಯಾಸ್ತು ದಗ್ಧಲಂಕಾಯ ವಾಗ್ಮಿನೇ ಗತಿನಿರ್ಜಿತವಾತಾಯ ಲಕ್ಷ್ಮಣ ಪ್ರಾಣದಾಯಕ ವನಕಸಂವರಿಷ್ಠಾಯ ವಸಿನೇ ವನವಾಸಿನೇ ತತ್ವಜ್ಞಾನ ಸುಧಾಸಿಂಧು ನಿಮಗ್ನಾಯ ಮಹೀಯಸಿ ಆಂಜನೇಯಾಯ ಸೂರಾಯ ಸುಗ್ರೀವ ಸಚಿವಾಯತೆ ಜನ್ಮ ಮೃತ್ಯು ಭಯಜ್ಞಾಯ ಸರ್ವಕ್ಲೇಶಹರಾಯ ಚ ನೇದಿಷ್ಟಾಯ ಪ್ರೇತ ಭೂತ ಪಿಶಾಚಿ ಭಯಹಾರಿಣೇ ಯಾತನಾನಾಶಯೋಸ್ತು ನಮೋ ಮರ್ಕಟರೂಪಿಣೆ ಯಕ್ಷ ರಾಕ್ಷಸ ಶಾರ್ದೂಲ ಸರ್ವವೃಕ್ಷಿಕ ಭೀರಣೆ ಮಹಾಬಲಾಯ ವೀರಾಯ ಚಿರಂಜೀವಾಯ ಉದ್ಧಸೆ ಹರಿಣೇ ವಜ್ರದೇಹಾಯ ಜ್ವಲ್ಲಂಗೀತ ಮಹಾಬ್ದಯೇ ಬಲಿನಾಮಗ್ರಗಣ್ಯಾಯ ಭವಬಂಧ ವಿನಾಶಕ ಲಾಭದೋ ಸೀತ್ವಮೇವಾಸು ಹನುಮಾನ್ ರಾಕ್ಷಸಾಂತಕ ಯಶೋ ಜಯಂ ಮೇ ದೇಹಿ ಶತ್ರುನ್ನಾಶಯ ನಾಶಯ. ಸ್ವಾಸಿಸ್ತ್ರಾಣಮ ಭಯದಂ ಯ ಏವಂ ಸ್ಥಾತಿ ಮಾರುತಿಂ ಹಾನಿ ಕುತೋ ಭವೇಸ್ತಸ್ಯ ಸರ್ವತ್ರ ವಿಜಯೀ ಭವೇತ್. ಇತಿ ಶ್ರೀ ವಿಜಯಾಂಜನೇಯ ಸ್ತೋತ್ರಂ ಸಮಾಪ್ತಂ.
ಈ ಒಂದು ಶ್ರೀ ವಿಜಯಾಂಜನೇಯ ಸ್ತೋತ್ರವನ್ನು ನಾನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಈ ಶ್ರೀ ವಿಜಯಾಂಜನೇಯ ಸ್ತೋತ್ರವನ್ನು ಪ್ರತಿ ಮಂಗಳವಾರ ಹಾಗೂ ಪ್ರತಿ ಶನಿವಾರದಂದು ತಪ್ಪದೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಅಭ್ಯಾಸ ಮಾಡ್ಕೊಳ್ತಾ ಹೇಳ್ತಾ ಬಂದದ್ದಲ್ಲಿ ಉತ್ತಮ ಪರಿಹಾರ ಇದರಲ್ಲಿ ನಮಗೆ ಸಿಗ್ತದೆ. ಏನಾದರೂ ಸಮಸ್ಯೆಗಳಿದ್ದಲ್ಲಿ, ಅಂದರೆ ಈಗ ಪರ್ಸ್ನಲಾಗಿ ನನಗೆ ಅಂತಂದಾಗ ನನಗೆ ನೆಗೆಟಿವ್ಸ್ ಬೇಗ ಅಟ್ಯಾಕ್ ಆಗುವಂಥದ್ದು, ಏನೋ ದೃಷ್ಟಿ ಬೇಗ ಬೀಳುವಂಥದ್ದು, ನನಗೆ ಏನೂ ಗೊತ್ತಿಲ್ಲ, ಯಾವಾಗಲೂ ನಿದ್ದೆಯಲ್ಲಿ ತುಂಬ ಕನಸುಗಳು ಬೀಳುವಂಥದ್ದು, ಆ ಕನಸು ಬೀಳೋದಕ್ಕೆ ಈ ಸ್ತೋತ್ರ ತುಂಬ ಉಪಯೋಗ ಆಗುವಂಥದ್ದು. ಹಾಗೆಯೇ ನಮಗೆ ಕೆಲವರು ಭೂತ ಪ್ರೇತ ಅಂತ ಹೇಳ್ತಾರಲ್ಲ, ನಮಗೆ ಯಾರಾದರೂ ಮಾಟ ಮಂತ್ರ ಮಾಡಿರುವಂಥದ್ದಾಗಿರ್ಬೋದು, ಸತ್ತವರು ನಮಗೆ ಕನಸಿಗೆ ಬರುವಂಥದ್ದು, ಅವೆಲ್ಲದಕ್ಕೂ ಈ ಸ್ತೋತ್ರ ತುಂಬಾ ನಮಗೆ ಉಪಯುಕ್ತ ಆಗುತ್ತೆ ಹೇಳೋದ್ರಿಂದ. ಅದ್ರ ಜೊತೆಗೆ ನಮಗೆ ಇವಾಗೇನು ಶನಿ, ಈಗ ಒಂದೊಂದು ರಾಶಿಗೆ ಒಬ್ಬೊಬ್ಬರಿಗೆ ತುಂಬ ಎಫೆಕ್ಟ್ ಅಂತ ಹೇಳ್ತಾರಲ್ವ, ನಮಗೆ ಏನೇ ಇರಲಿ, ಶನಿ ದೋಷ ಇರಲಿ, ಸಾಡೆ ಸಾತ್ ಇರಲಿ, ಏನೇ ಬರಲಿ, ನಾವು ಚಿಂತೆ ಮಾಡೋದು ಬೇಡ. ಕಷ್ಟ ಬರುವುದನ್ನು ಯಾರಿಂದಲೂ ತಪ್ಪಿಸಲಿಕ್ಕೆ ಆಗೋದಿಲ್ಲ, ಹಾಗೆ ನಮಗೆ ಸುಖ ಬರುವುದನ್ನು ಕೂಡ ಯಾರಿಂದಲೂ ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದು ಮೊದಲು ನಮಗೆ ನೆನಪಿರಬೇಕು. ಹಾಗೆ ಕಷ್ಟ ಬಂದಾಗ ನಾವು ಏನು ಮಾಡಬೇಕು ಅನ್ನುವಂಥದ್ದು ನಾವು ಚಿಂತೆ ಮಾಡ್ತಾ ಕೂತ್ಕೊಳ್ಬಾರ್ದು, ಚಿಂತನೆ ಮಾಡಬೇಕು. ಪರಿಹಾರ ನಮಗೆ ಹೇಗೆ ಸಿಗ್ಬೋದು, ಯಾವ ದೇವರ ಒಂದು ಆರಾಧನೆಯಿಂದ ನಮಗೆ ಪರಿಹಾರ ಸಿಗ್ಬೋದು ಅನ್ನುವಂಥದ್ದನ್ನು ಯೋಚನೆ ಮಾಡಿಕೊಂಡು ಅದರಲ್ಲಿ ಮೇನಾಗಿ ನಾವು ಹನುಮನ ಆರಾಧನೆ ತುಂಬಾ ಮುಖ್ಯ ನಮಗೆ.
ಎಷ್ಟೇ ದೇವರನ್ನು ಆರಾಧನೆ ಮಾಡೋದ್ರ ಜೊತೆ ಜೊತೆಗೆ ನಾವು ಹನುಮಾನ ಆರಾಧನೆ ಕೂಡ ತಪ್ಪದೆ ನಾವು ಪ್ರತಿನಿತ್ಯ ಮಾಡೋದ್ರಿಂದ ಎಷ್ಟೋ ಕಷ್ಟಗಳು ನಮಗೆ ಪರಿಹಾರ ಆಗೋದು ಸತಸಿದ್ಧ ಅಂತಲೇ ಹೇಳ್ತೇನೆ. ಹಾಗೆ ಈ ವಿಜಯಾಂಜನೇಯ ಸ್ತೋತ್ರವನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬನ್ನಿ. ಹಾಗೆ ಶನಿವಾರದಂದು ನೀವು ದೇವಸ್ಥಾನಕ್ಕೆ ಏನು ಪ್ರದಕ್ಷಿಣೆ ಹಾಕ್ತಿರಲ್ಲ, ಆ ಪ್ರದಕ್ಷಿಣೆ ಹಾಕುವಾಗ ಈ ಸ್ತೋತ್ರ ತುಂಬಾ ಸರಳವಾಗಿದೆ, ಅಭ್ಯಾಸ ಮಾಡಿಕೊಳ್ಳಿ. ಅದನ್ನು ನಾವು ಪ್ರದಕ್ಷಿಣೆ ಮಾಡ್ತಾ ಈ ಸ್ತೋತ್ರವನ್ನು, ಈ ಚಿಕ್ಕದಾಗಿರೋದ್ರಿಂದ ಈ ಸ್ತೋತ್ರ ನಾವು ಒಂದು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಮಾಡುವಾಗ ಒಂದು ಸ್ತೋತ್ರವನ್ನು ಕಂಪ್ಲೀಟ್ ಮಾಡ್ಬೋದು. ನಾವು 5 ಪ್ರದಕ್ಷಿಣೆ ಮಾಡ್ತೇವೆ, ಒಮ್ಮೊಮ್ಮೆ 7 ಪ್ರದಕ್ಷಿಣೆ ಮಾಡ್ತೇವಲ್ಲ, ನಾವು ಎಷ್ಟು ಬಾರಿ ಹೇಳ್ತೇವೆ ಅಷ್ಟು ನಮಗೆ ರಿಸಲ್ಟ್ ನಮಗೆ ಬೇಗನೆ ಸಿಗುವಂಥದ್ದು. ಸೊ ಈ ಒಂದು ವಿಜಯಾಂಜನೇಯ ಸ್ತೋತ್ರವನ್ನು ತಪ್ಪದೇ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ಹಾಗೆ ಇವತ್ತಿನ ವಿಡಿಯೋ ಮೊದಲನೇ ಸಲ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.